ವಿ ನೆಟ್ವರ್ಕ್ಗೆ ಈಗ ಇಪ್ಪತ್ತೆರಡು ವರ್ಷಗಳ ಸಂಭ್ರಮ. ವಿ ನೆಟ್ವರ್ಕ್ ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಬೆಳಗಾವಿ ಜಿಲ್ಲೆಯಲ್ಲಿ ಗೋಕಾಕ್ ತಾಲೂಕು ಮಾದಕ ವಸ್ತುಗಳ ಕೇಂದ್ರವಾಗಿದೆ ಎಂದು ಮಾಜಿ ಸಂಸದ ರಮೇಶ್ ಕತ್ತಿ ಹೇಳಿದರು. ಅವರು ಗುರುವಾರ ಸಾಯಂಕಾಲ ಯಮಕನಮರಡಿ ಕ್ಷೇತ್ರದ ಹೆಬ್ಬಾಳ ಗ್ರಾಮದಲ್ಲಿ ಆಯೋಜಿಸಿದ ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಸಮಾವೇಶದಲ್ಲಿ ಮಾತನಾಡುತ್ತಾ, ಗೋಕಾಕ್ ತಾಲೂಕಿನಲ್ಲಿ ರಾಜಾರೋಷವಾಗಿ ಮಾದಕ ವಸ್ತುಗಳ ಮಾರಾಟ ನಡೆಯುತ್ತಿದೆ. ಅಲ್ಲದೆ ನಗರದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯದ ಕಟ್ಟಡದಲ್ಲಿಯೇ ಮದ್ಯದ ಅಂಗಡಿ ಇದೆ. ನಮ್ಮ ಮಕ್ಕಳ ಭವಿಷ್ಯ ರೂಪಿಸುವ ಇಲಾಖೆಯ ಕಚೇರಿ ಮತ್ತು ಶೇರೆ ಅಂಗಡಿ ಒಂದೇ ಕಟ್ಟಡದಲ್ಲಿ ಇರುವುದು ನಮ್ಮ ರಾಜ್ಯದಲ್ಲಿಯೇ ಪ್ರಥಮವಾಗಿದೆ. ಅಲ್ಲಿಯ ನಾಯಕರು ಭ್ರಷ್ಟ ಅಧಿಕಾರಿಗಳಿಂದ ಈ ಕಾರ್ಯ ಮಾಡಿಸುತ್ತಿದ್ದಾರೆ ಎಂದು ಪರೋಕ್ಷವಾಗಿ ಹರಿಹಾಯ್ದರು. ಕಾರಣ ಅಲ್ಲಿಯ ಸಂಸ್ಕೃತಿ ನಮ್ಮ ಹುಕ್ಕೇರಿ ತಾಲೂಕಿಗೆ ಬರುವುದು ಬೇಡ ಎಂದು ಮತದಾರರಲ್ಲಿ ವಿನಂತಿಸಿದರು.
ಆದ್ರೆ ಗೋಕಾಕ್ ಸ್ಟೈಲ್ ಅಂದ್ರೆ ಹೆಂಗೈತಪ್ಪ ಅಂತಂದ್ರೆ, ಇವತ್ತು ಮಾದಕ ವಸ್ತುಗಳ ಕೇಂದ್ರ ಬೆಳಗಾವಿ ಜಿಲ್ಲೆಯಲ್ಲಿ ಮಾದಕ ವಸ್ತುಗಳ ಕೇಂದ್ರ ಯಾವ್ದಾದಿದ್ರೆ ಅದು ಗೋಕಾಕ್ ತಾಲೂಕು ಮಾತ್ರ ಸಹಿತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಹಳ ಇಚ್ಛೆ ಪಡ್ತೇನೆ. ಇವತ್ತು ನಿಮ್ಗೆ ಹಣ ಮುಖ್ಯ ಆಗಿರಬೇಕು, ಅಲ್ಲಿ ಜನ ಮುಖ್ಯ ಆಗಿಲ್ಲ ನಿಮಗೆ, ಹಣ ಮುಖ್ಯ ಆಗಿರ್ಬೇಕು, ಜನರ ಆರೋಗ್ಯ ಮುಖ್ಯ ಆಗಿಲ್ಲ ನಿಮಗೆ. ಇವತ್ತಿನ ದಿವಸ ಅಲ್ಲಿ ಸಣ್ಣ ಹುಡುಗರು ಹಿಡ್ಕೊಂಡು ದೊಡ್ಡವರವರೆಗೆ ನಶೆ ಮಾಡುವುದನ್ನ ಇವತ್ತಿನ ದಿವಸ ತಗೋತಾ ಇದ್ದಾರೆ. ಜೊತೆಗೆ ಆ ನಶೆ ಸಂದರ್ಭದಲ್ಲಿ ಎಲ್ಲ ಭ್ರಷ್ಟ ಅಧಿಕಾರಿಗಳನ್ನ ತಂದಿಟ್ಕೊಳ್ತಾರೆ. ಭ್ರಷ್ಟ ಅಧಿಕಾರಿಗಳನ್ನ ತಂದಿಟ್ಕೊಳ್ಳೋದು ಗೋಕಾಕ್ ಸ್ಟೈಲ್, ಅದು ಒಂದು ಗೋಕಾಕ್ ಸ್ಟೈಲ್. ಬೇಕಾದ್ರೆ ಇವತ್ತು ನಾಳೆ ನೀವು ಯಾರು ಹೋಗಿ ಬರ್ರಿ, ಅಲ್ಲಿ ಬಿ ಒ ಆಫೀಸ್ ಐತಿ, ಬಿ ಒ ಆಫೀಸ್ ಐತಿ, ಶರದ ಅಂಗಡಿ ಅವಾಗ ಕೂಡಿ ಐತಿ. ಬೇಕಾದ್ರೆ ನಾಳೆ ಹೋಗಿ ಬರ್ರಿ, ನೀವು ನೋಡಿ ಬರ್ರಿ. ಬಿ ಒ ಆಫೀಸ್ ಶಿಕ್ಷಣವನ್ನು ಕೊಡುವುದು, ಜ್ಞಾನವನ್ನು ಕೊಡುವುದು, ಜ್ಞಾನಾರ್ಜನೆ ಮಾಡುವುದು, ಮುಂದೆ ಹುಡುಗನ ಮಗು ಮಗನ ಅಥವಾ ಮಗಳ ಉಜ್ವಲ ಭವಿಷ್ಯವನ್ನು ನಿರ್ಮಾಣ ಮಾಡುವಂತ ಒಂದು ಆಫೀಸ್ ಅದು, ತಾಲೂಕು ಆಫೀಸ್. ಅದೆಲ್ಲೈತೆ ಅಂದ್ರೆ ಇವತ್ತು ಒಂದೇ ಬಿಲ್ಡಿಂಗ್ ಐತಿ, ಆ ಬಿಲ್ಡಿಂಗ್ ಶರದ ಅಂಗಡಿ ಐತಿ, ಬಿ ಆಫೀಸ್ ಐತಿ. ಬೇಕಾದ್ರೆ ನಾಳೆ ಹೋಗಿ ನೀವು ನೋಡ್ಕೊಂಬ.
ವೇದಿಕೆ ಮೇಲೆ ಶಾಸಕ ನಿಖಿಲ್ ಕತ್ತಿ, ಮುಖಂಡ ವಿನಯ್ ಪಾಟೀಲ್, ಪೃಥ್ವಿ ಕತ್ತಿ, ಭಾರತೀಯ ಜನತಾ ಪಕ್ಷದ ರಾಜ್ಯ ಎಸ್ಟಿ ಮೋರ್ಚಾ ಕಾರ್ಯದರ್ಶಿ ಬಸವರಾಜ್ ಹುಂದ್ರಿ, ಕಲಗೌಡ ಪಾಟೀಲ್, ಎನ್ಎಚ್ ಹುಲಿ ಮೊದಲಾದವರು ಉಪಸ್ಥಿತರಿದ್ದರು. ನಂತರ ಮಾತನಾಡಿದ ಮಾಜಿ ಸಚಿವ ಎಬಿ ಪಾಟೀಲ್, ಯಮಕನಮರಡಿ ಕ್ಷೇತ್ರ ಗೊತ್ತಿಲ್ಲದ ಸತೀಶ್ ಜಾರಕಿಹೊಳಿ ಅವರಿಗೆ ಎರಡು ಸಾವಿರದ ಎಂಟರಲ್ಲಿ ಪ್ರತಿ ಗ್ರಾಮಗಳಿಗೆ ತೆರಳಿ ಸತೀಶ್ ಕುರಿತು ಪ್ರಚಾರ ಮಾಡಿ ಕ್ಷೇತ್ರ ಜನರಿಗೆ ಪರಿಚಯಿಸಿದ ನಾನು ಈಗ ಅವರಿಗೆ ನಾನು ಲೆಕ್ಕಕ್ಕಿಲ್ಲ ಎನ್ನುತ್ತಿದ್ದಾರೆ. ಬರುವ ಸೆಪ್ಟೆಂಬರ್ ಇಪ್ಪತ್ತೆಂಟರಂದು ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯಲ್ಲಿ ತಾಲೂಕಿನ ಜನತೆ ನಾನು ಯಾರು ಎಂಬುವುದು ಮತಗಳ ಮೂಲಕ ಜಾರಕಿಹೊಳಿ ಅವರಿಗೆ ಉತ್ತರಿಸಲಿದ್ದಾರೆ ಎಂದರು.
सतीश, दोन हजार आठ ला यमकनमर्डी क्षेत्रामध्ये दड्डी भागात तिथं झपाळपर्यंत आमच्या कार्यकर्ता गोळा कोण करून दिलं तुम्ही सांगा. प्रत्येक प्रत्येक ಊರಿ ಊರಿಗೆ ಹೋಗಿ ನಮ್ಮ ಕಾರ್ಯಕರ್ತರ ಊಟ ಮಾಡಿಕೊಟ್ರು. ಈಗ ಎಂ ಬಿ ಪಾಟೀಲ್ ಲೆಕ್ಕಕ್ಕಿಲ್ಲ ಅದಕ್ಕೆ ಪ್ರಶ್ನೆ ಇಲ್ಲ. ಅದು ಚುನಾವಣೆ ಬಂದದ. ಈ ಚುನಾವಣೆ ಸಹಕಾರ ಸಂಸ್ಥೆ ಚುನಾವಣೆ. ಇದು ಹಂಗ ಹಿರಣ್ಯಕೇಶಿ ಸಹಕಾರ ಸಕ್ಕರೆ ಕಾರ್ಖಾನೆ ಬಾಳ ಬಾಳ ಹೇಳಿದ್ರು, ಹತ್ತು ಕೋಟಿ ಕೊಟ್ಟು ಎಂಟು ಕೋಟಿ ಕೊಟ್ಟು ಶುರು ಮಾಡ್ತೇವೆ. ಆ ಡೈರೆಕ್ಟರ್ ಹೋಗಿ ಚೇರ್ಮನ್ ಕೇಳಬೇಕಾಗಿ ಎಷ್ಟು ಕೋಟಿ ಕೊಟ್ಟಾರ.
ನಂತರ ಯಮಕನಮರಡಿ ಕ್ಷೇತ್ರದ ಜನತೆ ಮುಖಂಡರಿಗೆ ಬೃಹತಾಕಾರದ ಹಾರ ಹಾಕಿ ಸನ್ಮಾನಿಸಿದರು. ಯಮಕನಮರಡಿ ಕ್ಷೇತ್ರದ ಭಾರತೀಯ ಜನತಾ ಪಕ್ಷದ ಮುಖಂಡ ಬಸವರಾಜ್ ಹುಂದ್ರಿ ಮಾಧ್ಯಮಗಳೊಂದಿಗೆ ಮಾತನಾಡುತ್ತಾ, ಸೆಪ್ಟೆಂಬರ್ ಇಪ್ಪತ್ತೆಂಟರಂದು ಜರುಗಲಿರುವ ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯ ನಿಮಿತ್ತ ಇಂದು ಯಮಕನಮರಡಿ ಕ್ಷೇತ್ರದ ಪಾಶಾಪುರ್, ಹಟಾನಾ ಹತ್ತರಗಿ, ಹೆಬ್ಬಾಳ್ ಮತ್ತು ದಡ್ಡಿ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯ ಜನರ ಸಮಾವೇಶ ಹಮ್ಮಿಕೊಳ್ಳಲಾಗಿದೆ. ಸಮಾವೇಶದಲ್ಲಿ ಸಾಗರೋಪಾಯದಲ್ಲಿ ಜನರು ಸೇರಿದ್ದಾರೆ. ಇದರಿಂದ ಬರುವ ಚುನಾವಣೆಯಲ್ಲಿ ರಮೇಶ್ ಕತ್ತಿ ಮತ್ತು ಎಬಿ ಪಾಟೀಲರ ಸ್ವಾಭಿಮಾನಿ ಪೆನಲ್ ಅಭ್ಯರ್ಥಿಗಳು ಜಯಗಳಿಸಲಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ಯಮಕನಮರಡಿ ಕ್ಷೇತ್ರದ ಸಾವಿರಾರು ಜನ ಸಮಾವೇಶದಲ್ಲಿ ಪಾಲ್ಗೊಂಡಿದ್ದರು.
ಇದೇ ತಿಂಗಳು ಸೆಪ್ಟೆಂಬರ್ ಇಪ್ಪತ್ತೆಂಟರಂದು ನಡೆಯುವ ಹುಕ್ಕೇರಿ ತಾಲೂಕಿನ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯ ಪ್ರಚಾರಾರ್ಥವಾಗಿ ಇವತ್ತಿನ ದಿನ ಹೆಬ್ಬಾಳದಲ್ಲಿ ಯಮಕನಮರಡಿ ಮತಕ್ಷೇತ್ರದಲ್ಲಿ ಬರ್ತಕ್ಕಂಥ ನಾಲ್ಕು ಜಿಲ್ಲಾ ಪಂಚಾಯತಿಯ ದಡ್ಡಿ, ಪಾಶಾಪುರ, ಠಾಣಾ ಹತ್ತರಗಿ ಮತ್ತು ಹೆಬ್ಬಾಳ ಈ ನಾಲ್ಕು ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ನಮ್ಮ ರಮೇಶಣ್ಣ ಕತ್ತಿ ಮತ್ತು ಎ ಪಿ ಎಲ್ ಸಾಹೇಬರ ಬೆಂಬಲಿತ ಕಾರ್ಯಕರ್ತರ ಸಮಾವೇಶವನ್ನ ಇವತ್ತಿನ ದಿನ ಹೆಬ್ಬಾಳದಲ್ಲಿ ಹಮ್ಮಿಕೊಂಡಿದ್ದು, ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕರ್ತರು ಬಂದಿದ್ದು ನೋಡಿದ್ರೆ ನಮ್ಮ ರಮೇಶ್ ಅಣ್ಣ ಮತ್ತು ಉಮೇಶ್ ಅಣ್ಣ ಇದ ಇಂಪಲ್ ಸಾಹೇಬರ ಸೂಚಿಸಿದಂಥ ಅಭ್ಯರ್ಥಿಗಳ ಗೆಲ್ಲುವುದರಲ್ಲಿ ಯಾವುದೇ ಸಂಶಯ ಇಲ್ಲ. ಅವ್ರು ಗೆದ್ದೇ ಗೆಲ್ತಾರೆ. ಯಾಕಂದ್ರೆ ಈ ಒಂದು ಜನಸಾಗರ ನೋಡಿದ್ರನ್ನ ತಿಳಿತೈತಿ.
ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ, ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.